ದೀರ್ಘಕಾಲದ kidney ಸಮಸ್ಯೆಯಿಂದ ನಿರಂತರವಾಗಿ ಬಳಲುತ್ತಿರುವವರ ಸಂಖ್ಯೆ ಹೆಚ್ಚಾಗ್ತಿದೆ. ಆ ನಿಟ್ಟಿನಲ್ಲಿ ದೀರ್ಘಕಾಲೀನ ಮೂತ್ರಪಿಂಡದ ಕಾಯಿಲೆ ಕುರಿತ ಪ್ರಮುಖ ವಿಚಾರಗಳು ಇಲ್ಲಿವೆ ನೋಡಿ. ದೀರ್ಘಕಾಲದ kidney ಕಾಯಿಲೆಗೆ ಕಾರಣವೇನು? ಇದರಿಂದ ಗುಣಮುಖರಾಗಬಹುದೇ? ಸಾಕಷ್ಟು ಜನರು ದೀರ್ಘಕಾಲದ kidney ಕಾಯಿಲೆ ಸಿಕೆಡಿ ಕಾಡ್ತಿರತ್ತೆ. ಗ್ಲೋಬಲ್ ಬರ್ಡನ್ ಆಫ್ ಡಿಸೀಸ್ ಪ್ರಕಾರ ಸಿಕೆಡಿಯು ಸಾವಿನ ಪ್ರಮುಖ 10 ಕಾರಣಗಳಲ್ಲಿ ಒಂದಾಗಿದೆ. 2019ರಲ್ಲಿ ಸಿಕೆಡಿಯಿಂದ ಜಾಗತಿಕವಾಗಿ 1.4 ಮಿಲಿಯನ್ ಸಾವುಗಳು ಸಂಭವಿಸಿವೆ. ಇದು 2010ರಿಂದ ಸುಮಾರು 20%ನಷ್ಟು ಹೆಚ್ಚಳವಾಗಿದೆ. ಸಿಕೆಡಿ ಅಂದ್ರೆ ದೀರ್ಘಕಾಲದ kidney ಕಾಯಿಲೆ ಎಲ್ಲಾ ಸಾಮಾಜಿಕ ಆರ್ಥಿಕ ವರ್ಗಗಳ ಜನರ ಮೇಲೆ ಪರಿಣಾಮ ಬೀರುತ್ತೆ. ಆದರೆ ಆರ್ಥಿಕವಾಗಿ ಹಿಂದುಳಿದಿರುವ ಕೆಳಮಟ್ಟದ ಮತ್ತು ಮಧ್ಯಮ ಆದಾಯದ ದೇಶಗಳ ಮೇಲೆ ಇದು ಹೆಚ್ಚು ಪರಿಣಾಮ ಬೀರುತ್ತೆ. ಅಂದಹಾಗೆ ದೀರ್ಘ ಸಮಯದವರೆಗೂ ಕಾಡುವ ಈ kidney ಸಮಸ್ಯೆಗೆ ಕಾರಣ ಏನು ಅಂತಲೇ ನೋಡೋಣ. ಬೊಜ್ಜು, ಮಧುಮೇಹ, ಅಧಿಕ ರಕ್ತದೊತ್ತಡ ಮತ್ತು ಇತರ ಕಾರ್ಡಿಯೋವಾಸ್ಕ್ಯುಲರ್ ಕಾಯಿಲೆ ಅಂದ್ರೆ ಸಿವಿಡಿಗಳಂತಹ ಅಪಾಯಕಾರಿ ಅಂಶಗಳು ಹೆಚ್ಚಾಗ್ತಾ ಇರೋ ಸಂಖ್ಯೆಯ ಸಿಕೆಡಿಯ ಜಾಗತಿಕ ಹೆಚ್ಚಳಕ್ಕೆ ಪ್ರಮುಖ ಕಾರಣ ಅಂತ ಗುರುತಿಸಲಾಗಿದೆ. ಇದಲ್ಲದೆ ಸಿಕೆಡಿ ರೋಗಿಗಳಲ್ಲಿ ಕೋಮಾರ್ಬಿಡ್ ಆಗಿರುವ ಅಧಿಕ ರಕ್ತದೊತ್ತಡ ಅಥವಾ ಮಧುಮೇಹವು ಮುನ್ನರಿವನ್ನ ಇನ್ನಷ್ಟು ಹದಗೆಡಿಸಬಹುದು ಮತ್ತು ಹೆಚ್ಚಿನ ಪ್ರಮಾಣದ ಮರಣ ಮತ್ತು ಹೃದಯ ರಕ್ತನಾಳದ ಪರಿಸ್ಥಿತಿಗಳಿಗೆ ಕಾರಣವಾಗಬಹುದು. ಆದರೆ ಭಾರತದ ಕೆಲವು ಪ್ರದೇಶಗಳಲ್ಲಿ ಪರಿಸರದಲ್ಲಿರುವ ವಿಷಕಾರಿ ಅಂಶಗಳು ಅಂದ್ರೆ ಭಾರಿ ಲೋಹಗಳು ಅಥವಾ ಕೀಟನಾಶಕಗಳು ಮತ್ತು ಹೆಚ್ಚಿನ ಫ್ಲೋರೈಡ್ ಮಟ್ಟವನ್ನು ಹೊಂದಿರೋ ಅಂತರ್ಜಲ, ನೆಲದಡಿಯ ನೀರು ಸೇರಿದ ಹಾಗೆ ಇತರ ಕಾರಣಗಳು ಸಿಕೆಡಿಯ ಹೆಚ್ಚಳಕ್ಕೆ ಕಾರಣವಾಗಿದೆ. ಇನ್ನು ಭಾರತದಲ್ಲಿ ಮೂತ್ರಪಿಂಡದ ಬದಲಿ ಚಿಕಿತ್ಸೆ, ಡಯಾಲಿಸಿಸ್ ಅಥವಾ kidney ಟ್ರಾನ್ಸ್ಪ್ಲಾಂಟೇಶನ್ ಪಡೆಯಲು ಸೀಮಿತ ಅವಕಾಶಗಳಿರುವುದರಿಂದ ಸಿಕೆಡಿ ಅಥವಾ ದೀರ್ಘಕಾಲದ kidney ಸಮಸ್ಯೆಯಿಂದಾಗಿ ಜನರು ಅಕಾಲಿಕ ಮರಣಕ್ಕೆ ಒಳಗಾಗ್ತಿದ್ದಾರೆ. kidney ಟ್ರಾನ್ಸ್ಪ್ಲಾಂಟೇಶನ್ ಚಿಕಿತ್ಸೆಗೆ ಒಳಗಾದ ವ್ಯಕ್ತಿಗಳಿಗೆ ಕೂಡ ಅದರಿಂದ ಉಂಟಾಗುವ ಆರ್ಥಿಕ ಹೊರೆಯು ಅತ್ಯಧಿಕವಾಗಿದ್ದು, ಇದು ವ್ಯಕ್ತಿಗಳು ಮತ್ತು ಅವರ ಕುಟುಂಬಗಳ ಮೇಲೆ ಅತ್ಯಂತ ಕೆಟ್ಟ ಪರಿಣಾಮಗಳನ್ನು ಬೀರುತ್ತೆ. ಇದರಿಂದ ಈ ಸಮಸ್ಯೆಯಿಂದ ಸಾವನ್ನಪ್ಪುತ್ತಿರುವವರ ಸಂಖ್ಯೆ ಹೆಚ್ಚಾಗ್ತಿದೆ. ಇನ್ನು ಈ ಅಪಾಯ ಯಾರಿಗೆಲ್ಲ ಹೆಚ್ಚು ಅಂತ ನೋಡೋದಾದ್ರೆ, ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡವಿಲ್ಲದ ಜನರಿಗೆ ಹೋಲಿಸಿದ್ರೆ ಅಧಿಕ ರಕ್ತದೊತ್ತಡ ಮತ್ತು ಮಧುಮೇಹ ಹೊಂದಿರುವ ವಯಸ್ಕರಲ್ಲಿ ಸಿಕೆಡಿ ಹರಡುವಿಕೆಯು 2 ಪಟ್ಟು ಹೆಚ್ಚಾಗಿದೆ ಅಂತ ಅಧ್ಯಯನಗಳು ತೋರಿಸ್ತವೆ. ಇದಲ್ಲದೆ ಸಿಕೆಡಿಯ ಸಮಸ್ಯೆಯು ದೇಶದೊಳಗೆ 6ರಿಂದ 32%ನಷ್ಟು ವರೆಗೆ ವ್ಯಾಪಕವಾಗಿ ಬದಲಾಗಿದೆ. ಇನ್ನು ಮಧುಮೇಹ, ಅಧಿಕ ರಕ್ತದೊತ್ತಡ ಮತ್ತು ಸ್ಥೂಲಕಾಯತೆಯಂತಹ ಮೆಟಬಾಲಿಕ್ ರಿಸ್ಕ್ ಅಂಶಗಳನ್ನ ESRD, end stage renal disease ಅಂದ್ರೆ ಕೊನೆಯ ಹಂತದ ಮೂತ್ರಪಿಂಡದ ಕಾಯಿಲೆ, ಹಾಗೆಯೇ ಸಿವಿಡಿ ಎರಡೂ ಪರಿಸ್ಥಿತಿಗಳಿಗೆ ಪ್ರಬಲ ಅಪಾಯಕಾರಿ ಅಂಶಗಳು ಅಂತ ವಿವರಿಸಲಾಗಿದೆ. ಇನ್ನು ಕಾರ್ಡಿಯೋ ಮೆಟಬಾಲಿಕ್ ರಿಸ್ಕ್ ಅಂಶಗಳ ಸಮರ್ಥವಾದ ನಿಯಂತ್ರಣಕ್ಕಾಗಿ ಪೂರ್ವಭಾವಿ ಆರೋಗ್ಯ ತಂತ್ರಗಳು ಮತ್ತು ಸಿಕೆಡಿಯ ಬೆಳವಣಿಗೆಯನ್ನು ನಿಧಾನಗೊಳಿಸುವುದರಿಂದ ಅಕಾಲಿಕ ಮರಣಗಳನ್ನು ಗಮನಾರ್ಹವಾಗಿ ತಡೆಗಟ್ಟಬಹುದು. ಭಾರತದಲ್ಲಿ ಹೆಚ್ಚಿನ ವೆಚ್ಚ ಮತ್ತು ತಪ್ಪು ಮಾಹಿತಿಯಿಂದಾಗಿ ರೋಗಿಗಳು ವೈದ್ಯಕೀಯ ಆರೈಕೆಯನ್ನು ಪಡೆಯಲು ವಿಫಲರಾಗ್ತಾರೆ.
Desk bureau, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.